ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸುಮನ್ ಟಿವಿ ಕನ್ನಡ, ನಾನು ಮಹೇಶ್. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಅಥವಾ ಕರ್ನಾಟಕದ ಬಿಗ್ ಬಾಸ್ ಇತಿಹಾಸದಲ್ಲಿ ದೊಡ್ಡ ಮಟ್ಟಿಗೆ ಸೌಂಡ್ ಮಾಡಿದಂತಹ ಸೀಸನ್ ಇದು. ಸಾಕಷ್ಟು ಜನರು ಕೂಡ ಈ ಬಿಗ್ ಬಾಸ್ ಸೀಸನ್ ಅನ್ನ ನೋಡ್ತಾ ಇದ್ರು. ಇಡೀ ರಾಜ್ಯ ಈ ಬಿಗ್ ಬಾಸ್ ಸೀಸನ್ ಅನ್ನ ನೋಡ್ತಾ ಇತ್ತು. ಕಾರಣ, ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ಗಿಲ್ಲಿಯ ಕಾಮಿಡಿ ಜೊತೆಗೆ ಅಶ್ವಿನಿ ಗೌಡ ಪರ್ಫಾರ್ಮೆನ್ಸ್, ಕಂಟೆಸ್ಟೆಂಟ್ಗಳು ತುಂಬಾ ಸ್ಟ್ರಾಂಗ್ ಆಗಿದ್ರು. ಮುಖ್ಯವಾಗಿ ಗಿಲ್ಲಿ ಸಾಕಷ್ಟು ಬಾರಿ ನೋಡಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾರಿಯ ಬಿಗ್ ಬಾಸ್ ಅನ್ನ ಯಾಕೆ ನೋಡಬೇಕು ಅಂತ ಹೇಳ್ತಾ ಇದ್ದಾರೆ, ಗಿಲ್ಲಿ ಅಂತ ಹೇಳ್ತಾ ಇದ್ರು. ಜೊತೆಗೆ ಸಾಕಷ್ಟು ಒಂದು ಸೀನಿಯರ್ ಜರ್ನಲಿಸ್ಟ್ಗಳಾಗಿರ್ಬೋದು, ಜೊತೆಗೆ ಇಲ್ಲಿವರೆಗೂ ಬಿಗ್ ಬಾಸ್ ಅನ್ನೇ ನೋಡದೇ ಇರುವಂತ ವ್ಯಕ್ತಿಯು ಕೂಡ ಗಿಲ್ಲಿಗಾಗಿ ಈ ಬಾರಿ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ರು. ರಿಸಲ್ಟ್ ಕೂಡ ಬಂತು, ಬಿಗ್ ಬಾಸ್ ವಿನ್ನರ್ ಗಿಲ್ಲಿ. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಸಾಕಷ್ಟು ವಿಚಾರಕ್ಕೆ ಪದೇ ಪದೇ ಚರ್ಚೆಗೆ ಬರ್ತಾನೆ ಇತ್ತು ಆರಂಭದಿಂದಲೂ ಕೂಡ. ಬಟ್ ನಾನು ಈ ವೋಟಿಂಗಿಗೆ ಸಂಬಂಧಪಟ್ಟಂತೆ ಮಾತನಾಡ್ತಾನೆ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಎಂದೂ ಕೂಡ ಕಂಡು ಕೇಳಿ ಅರಿಯದ ರೀತಿಯಲ್ಲಿ ಈ ಬಾರಿ ಒಂದು ದೊಡ್ಡ ಕ್ಯಾಂಪೇನ್ ನಡೆಯುತ್ತೆ, ಒಂದು ದೊಡ್ಡ ಎಲೆಕ್ಷನ್ ರೀತಿಯಲ್ಲಿ ವೋಟಿಂಗ್ ನಡೆಯುತ್ತೆ. ಜೊತೆಗೆ ಜಾತಿ ವಿಚಾರವೂ ಕೂಡ ತಳಕ ಹಾಕೊಳ್ಳುತ್ತೆ. ಹಾಗಾದ್ರೆ ಯಾಕೆ ಈ ಎಲೆಕ್ಷನ್ ರೀತಿಯಾಗಿ ಕ್ಯಾಂಪೇನ್ ಮಾಡಿದ್ಯಾಕೆ, ಜೊತೆಗೆ ಜಾತಿ ಯಾಕೆ ಬಂತು, ಎಲ್ಲದರ ಬಗ್ಗೆ ಕುಲಂಕುಷವಾಗಿ ಮಾತನಾಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಗಿಲ್ಲಿ ವಿನ್ ಆಗಿದ್ದಾರೆ. ರನ್ನರ್ ಅಪ್ ಆಗಿರುವಂತದ್ದು ರಕ್ಷಿತಾ ಶೆಟ್ಟಿ, ಎರಡನೇ ರನ್ನರ್ ಅಪ್ ಅಶ್ವಿನಿ ಗೌಡ. ಇದೆಲ್ಲವೂ ಓಕೆ, ಬಟ್ ಎಲ್ಲರ ಕುತೂಹಲ ಇದ್ದದ್ದು, ಎಲ್ಲರ ಕುತೂಹಲಕ್ಕೆ ಕಾರಣವಾಗಿರೋದು, ಚರ್ಚೆಗೆ ಗ್ರಾಸವಾಗ್ತಾ ಇರೋದು ಏನು ಅಂತ ಹೇಳಿದ್ರೆ, ಈ ಬಾರಿ ನಡೆದಂತ ವೋಟಿಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಅಲ್ಲ, ಸಾಮಾಜಿಕವಾಗಿ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಎಲೆಕ್ಷನ್ ನಡೀತಾ ಇದೆಯೇನೋ ಅನ್ನುವ ಮಟ್ಟಿಗೆ ಈ ಬಾರಿ ವೋಟಿಂಗ್ ನಡೀತಾ ಇತ್ತು. ಬೀದರಿಂದ ಬೆಂಗಳೂರು, ಮೈಸೂರಿಂದ ಮಂಗಳೂರು ಎಲ್ಲೆಲ್ಲೂ ಕೂಡ ವೋಟಿಂಗ್ ಬಗ್ಗೆ ಮಾತನಾಡ್ತಾ ಇದ್ರು. ನೀವು ವೋಟ್ ಹಾಕಿದ್ರಾ, ನೀವು ವೋಟ್ ಹಾಕಿದ್ರಾ, ನೀವು ವೋಟ್ ಹಾಕಿದ್ರಾ ಅಂತ ಕೇಳ್ತಾ ಇದ್ರು. ಹಾಗಾದ್ರೆ ಈ ಎಲೆಕ್ಷನ್ನ ಮಾದರಿಯಲ್ಲಿ ಅಥವಾ ಈ ದೊಡ್ಡ ಎಲೆಕ್ಷನ್ನ ರೀತಿಯಲ್ಲಿ ಈ ವೋಟಿಂಗ್ ಆಗಿದ್ಯಾಕೆ? ಜೊತೆಗೆ ಈ ಸೋಷಿಯಲ್ ಮೀಡಿಯಾ ಕ್ಯಾಂಪೇನಿಂಗ್ ನಡೀತಲ್ವಾ, ಗಿಲ್ಲಿ ಪರವಾಗಿ ಒಂದು ದೊಡ್ಡ ಕ್ಯಾಂಪೇನ್ ನಡೆಯಿತು, ಅಶ್ವಿನಿ ಗೌಡ ಪರವಾಗಿ ಒಂದು ದೊಡ್ಡ ಕ್ಯಾಂಪೇನ್ ನಡೆಯಿತು. ಈ ಕ್ಯಾಂಪೇನ್ಗಳು ಯಾಕೆ?
ಅಂತ ಹೇಳಿದಾಗ ಅಥವಾ ಈ ಪ್ರಶ್ನೆ ಬಂದಾಗ ನಮಗೆ ಉತ್ತರವಾಗಿ ಸಿಗೋದು ಜಾತಿ. ಜಾತಿ ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ದೊಡ್ಡ ಕಾರ್ಡನ್ನ ಅಥವಾ ಒಂದು ದೊಡ್ಡ ಮಹತ್ವವನ್ನ ಪ್ಲೇ ಮಾಡಿದೆ, ದೊಡ್ಡ ಕಾರ್ಡನ್ನ ಪ್ಲೇ ಮಾಡ್ತು. ಹೇಗೆ ಜಾತಿ ಒಂದು ದೊಡ್ಡ ಕಾರ್ಡ್ ಆಗಿ ಪ್ಲೇ ಆಯಿತು ಅಂತ ಹೇಳಿದ್ರೆ, ಗಿಲ್ಲಿ ಕುರುಬ ಸಮುದಾಯದ ವ್ಯಕ್ತಿ, ಗಿಲ್ಲಿ ಕುರುಬ ಸಮುದಾಯದ ವ್ಯಕ್ತಿ. ಅಶ್ವಿನಿ ಗೌಡ ಎಲ್ಲರಿಗೂ ಗೊತ್ತಿರುವ ವಿಚಾರ, ಒಕ್ಕಲಿಗ ಸಮುದಾಯದ ಮಹಿಳೆ. ರಾಜ್ಯದಲ್ಲಿ ಒಂದು ಸಂಘರ್ಷ ಏರ್ಪಟ್ಟಿದೆ, ಅದಕ್ಕೆ ನಾನಾ ರೀಸನ್ಸ್ ಇರ್ಬೋದು, ಬಟ್ ಒಂದು ಸಂಘರ್ಷವಂತೂ ಏರ್ಪಟ್ಟಿದೆ. ಏನಾ ಸಂಘರ್ಷ ಅಂತ ಹೇಳಿದ್ರೆ, ಮೇಲ್ಜಾತಿಗಳು ಕೆಳಜಾತಿಗಳು ಅಂತ ಬಂದಾಗ ಈ ಮೇಲ್ಜಾತಿಯನ್ನ, ಒಕ್ಕಲಿಗ ಕಮ್ಯುನಿಟಿಯನ್ನ, ಲಿಂಗಾಯತ ಕಮ್ಯುನಿಟಿಯನ್ನ ಸವಾಲು ಮಾಡ್ತಾ ಇರುವಂತಹ ಒಂದು ಜಾತಿ ಯಾವುದು ಗಟ್ಟಿಯಾಗಿ ಜೋರಾಗಿ ಅಂತ ಹೇಳಿದ್ರೆ ಕುರುಬ ಸಮುದಾಯ. ಕುರುಬ ಸಮುದಾಯ ಕರ್ನಾಟಕದಲ್ಲಿ ಮೇಲ್ಜಾತಿಗಳಿಗೆ ಅಥವಾ ಮೇಲ್ಮರ್ವ ಅಥವಾ ಮೇಲ್ವರ್ಗದ ಜಾತಿಗಳಿಗೆ ಸವಾಲಾಗಿ ನಿಲ್ತಾ ಇದೆ, ಸವಾಲು ಕೊಡ್ತಾ ಇದೆ. ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಕುರುಬ ಜಾತಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳಿರಬೇಕು ಅಥವಾ ಕುರುಬ ಕಮ್ಯುನಿಟಿ ಕಂಪ್ಲೀಟ್ ಆಗಿ ಓವರ್ಟೇಕ್ ಮಾಡಬೇಕು ಅನ್ನುವ ರೀತಿಯಲ್ಲಿ ರಾಜ್ಯದಲ್ಲಿ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಈಗ ಈ ವಾತಾವರಣ ಏನಿದೆಯಲ್ವಾ, ಈ ಜಾತಿಗಳ ಸಂಘರ್ಷ ಅಥವಾ ಈ ಕುರುಬ ಈ ಕುರುಬ ಕಮ್ಯುನಿಟಿ ಮೇಲ್ವರ್ಗದ ಜಾತಿಗಳಿಗೆ ಹಿಟ್ ಮಾಡಬೇಕು ಅಥವಾ ಅವ್ರಿಗೆ ಸವಾಲಾಗಿ ಇರಬೇಕು ಅನ್ನೋದನ್ನ ಏನು ವಾತಾವರಣ ಇದೆಯಲ್ವಾ, ಆ ವಾತಾವರಣ, ಆ ಮೆಂಟಾಲಿಟಿ ಬಿಗ್ ಬಾಸ್ಗೂ ಕೂಡ ಬಂದ್ಬಿಡ್ತು. ಗಿಲ್ಲಿ ತಮ್ಮ ಸ್ವತಃ ಪ್ರತಿಭೆ, ಗಿಲ್ಲಿ ತುಂಬಾ ಅದ್ಭುತ ಹಾಸ್ಯ ನಟ, ತುಂಬಾ ಚೆನ್ನಾಗಿ ಮಾತನಾಡ್ತಾನೆ, ತುಂಬಾ ತುಂಬಾ ಚೆನ್ನಾಗಿ ಕಾಮಿಡಿ ಕೂಡ ಮಾಡ್ತಾನೆ. ಅದು ಸ್ವಂತ ಪ್ರತಿಭೆ ಗಿಲ್ಲಿಯದ್ದು, ಆತನ ಸ್ವಂತ ಪ್ರತಿಭೆಯಿಂದ ಗೆದ್ದಿದ್ದಾನೆ. ಇದರ ಜೊತೆಗೆ ಈ ಕಲಾವಿದರಿಗೆ ಜಾತಿಯ ಮುದ್ರೆಯನ್ನ ಒತ್ತಿದ್ದು ಜನರು ಅಥವಾ ಆ ಕಮ್ಯುನಿಟಿಯವರು. ಗಿಲ್ಲಿ ಕುರುಬ ಆಗಿರುವ ಕಾರಣಕ್ಕೇನೆ ಇಷ್ಟು ದೊಡ್ಡ ಮಟ್ಟಿಗೆ ಆ ಸಮುದಾಯ ಒಂದು ದೊಡ್ಡ ಕ್ಯಾಂಪೇನ್ ಮಾಡ್ತು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೇ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅಂತ ಬಂದಾಗ್ಲೂ ಕೂಡ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂಚೂರು ಗಮನವಿಟ್ಟು ನೋಡಿದ್ರು ಕೂಡ ಅಶ್ವಿನಿ ಗೌಡ ಅವರನ್ನ ಸಪೋರ್ಟ್ ಮಾಡಿದಂತಹ ಆಲ್ಮೋಸ್ಟ್ ನೂರಕ್ಕೆ ತೊಂಬತ್ತ ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಪರ್ಸೆಂಟ್ ಒಕ್ಕಲಿಗ ಸಮುದಾಯದವರು, ನೂರಕ್ಕೆ ತೊಂಬತ್ತ ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಪರ್ಸೆಂಟ್ ಕೂಡ ಒಕ್ಕಲಿಗ ಸಮುದಾಯ ಅಶ್ವಿನಿ ಗೌಡ ಪರವಾಗಿ ನಿಂತಿತ್ತು. ಇದೇ ಕಾರಣಕ್ಕಾಗಿ ಕ್ಯಾಂಪೇನ್ ಅಂದ್ರೆ ಈ ವೋಟಿಂಗ್ ಕ್ಯಾಂಪೇನ್ ಒಂದು ದೊಡ್ಡ ಎಲೆಕ್ಷನ್ ರೀತಿ ನಡೆದು ಬಿಡ್ತು.
ಯಾಕೆ ಇದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮಾತು ಹೇಳ್ತಾ ಇದ್ರು. ಏನು ಅಂತ ಹೇಳಿದ್ರೆ, ಕಲಾವಿದ ಜಾತಿಗೆ ಸೀಮಿತವಾಗಿರೋದಿಲ್ಲ, ಕಲಾವಿದ ಒಂದು ಧರ್ಮಕ್ಕೆ ಸೀಮಿತವಾಗಿರೋದಿಲ್ಲ, ಕಲಾವಿದ ಒಂದು ಪ್ರಾಂತ್ಯಕ್ಕೂ ಕೂಡ ಸೀಮಿತವಾಗಿರೋದಿಲ್ಲ. ಕಲಾವಿದನ ಜಾತಿ ಕಲೆ, ಕಲಾವಿದರದ್ದು ಎಲ್ಲರದ್ದೂ ಒಂದು ಜಾತಿ ಅಂತ ಹೇಳ್ತಾ ಇದ್ರು. ಅಂದ್ರೆ ಅವರು ಜಾತಿಗಳಿಗೆ, ಧರ್ಮಕ್ಕೆ, ಪ್ರಾಂತ್ಯಕ್ಕೆ ಮೀರಿ ಬೆಳೆಯಬೇಕಾಗಿರುವಂಥವ್ರು ಅಂತ ಹೇಳ್ತಾ ಇದ್ರು. ಅಂತಹ ಕಲಾವಿದನಿಗೂ ಕೂಡ ಈಗ ಜಾತಿಯ ಮುದ್ರೆ ಯಾಕೆ ಬೇಕಿತ್ತು, ಯಾಕೆ ಬೇಕು ಅನ್ನುವಂಥ ಪ್ರಶ್ನೆ ನಾವೆಲ್ಲರೂ ಕೂಡ ನಾವೇ ಹಾಕಬೇಕಾಗಿರುವಂಥದ್ದು. ಇದರ ಜೊತೆಗೆ ಈ ಈ ಬಾರಿಯ ಬಿಗ್ ಬಾಸ್ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಜಾತಿ ಒಂದಾಯ್ತಲ್ವಾ, ಹಾಗಾದ್ರೆ ಇದು ಈಗ್ಲೇನ ಬಂದಿದ್ದು ಅಂತ ಹೇಳಿದ್ರೆ, ಈ ಹಿಂದೆ ಎಲ್ಲ ಸೀಸನ್ಗಳನ್ನ ನೋಡ್ಕೊಂಡ್ ಬಂದಿದ್ವಿ, ಹನ್ನೆರಡು ಸೀಸನ್ಸ್ ಅನ್ನ ನೋಡ್ಕೊಂಡ್ ಬಂದಂತಹ ಸಂದರ್ಭದಲ್ಲಿ ಯಾವ ಸೀಸನ್ ಕೂಡ ಇಷ್ಟು ದೊಡ್ಡ ಮಟ್ಟಿಗೆ ವೋಟಿಂಗ್ ವಿಚಾರದಲ್ಲಿ ಕ್ಯಾಂಪೇನ್ ಆಗಿರ್ಲಿಲ್ಲ. ಪ್ರತಿ ಮನೆಯಲ್ಲೂ ಕೂಡ ವೋಟಿಂಗ್ ಬಗ್ಗೆ ಮಾತನಾಡ್ತಾ ಇದ್ರು. ಯಾಕೆ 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 ಅನ್ನುವಂಥ ವಿಚಾರ ಬಂದಾಗ ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ತಂಡ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ತಂಡಗಳಿರುತ್ತೆ. ಆ ತಂಡ ಡಿಸೈಡ್ ಮಾಡುತ್ತೆ ಯಾರ ಪರವಾಗಿ ಹೋಗಬೇಕು, ಯಾರ ವಿರುದ್ಧವಾಗಿ ಹೋಗಬೇಕು. ಈಗಿನ ಯುವಜನತೆ ಏನಾಗಿದ್ದಾರೆ, ಈಗಿನ ಯುವಜನತೆ ಮುಖ್ಯವಾಗಿ ಯಾರೂ ಸೋಷಿಯಲ್ ಆಗಿರೋದಿಲ್ಲ, ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡ್ತಾರೆ, ಇನ್ಸ್ಟಾ ಸ್ಕ್ರೋಲ್ ಮಾಡ್ತಾರೆ, ಫೇಸ್ಬುಕ್ ಸ್ಕ್ರೋಲ್ ಮಾಡ್ತಾರೆ. ಸ್ನಾನ ಮಾಡುವಾಗಲೂ ಕೂಡ ಇನ್ಸ್ಟಾದಲ್ಲಿ ಲೈಕ್ಸ್ ಬಂದಿದೆಯಲ್ವ ಅಂತ ನೋಡ್ತಾ ಇರ್ತಾರೆ. ಊಟ ಮಾಡುವಾಗಲೂ, ಮಲಗುವಾಗಲೂ, ಅಂದರೆ ಬೆಳಗ್ಗೆ ಎದ್ದ ಎದ್ದ ತಕ್ಷಣದಿಂದ ರಾತ್ರಿವರೆಗೂ ಅವರು ಜನರ ನಡುವೆ ಇದ್ರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲೇ ಇರ್ತಾರೆ. ಸೊ ಈಗಿನ ಯುವ ಜನತೆಯ ಮೆಂಟಾಲಿಟಿ ಕೂಡ ಇದಕ್ಕೆ ಒಂದು ಕಾರಣ ಆಗಿರಬಹುದು, ಕಾರಣ ಆಗಿದೆ. ಸೊ ಒಟ್ಟಾರೆಯಾಗಿ ಹೇಳೋದಿಷ್ಟೇ, ಕಲಾವಿದರಿಗೆ ಜಾತಿ ಬೇಡ, ಜಾತಿಯನ್ನ ಬಿಟ್ಟು ಬೆಂಬಲಿಸಿ. ಜೊತೆಗೆ ಈ ಬಿಗ್ ಬಾಸ್ ಸೀಸನ್ ಗೆದ್ದಾಗಿದೆ ಗಿಲ್ಲಿ, ಅವರಿಗೆ ಶುಭಾಶಯಗಳು. ಇಂತಹ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada. ನಮಸ್ಕಾರ.